ರಾಜರತ್ನ ಅಂತ.
ಏನು ಕೆಲಸ?
ಕಂದಾಯ ಇಲಾಖೆಯಲ್ಲಿದ್ದೆ. ರಿಟೈರ್ಡ್ ಆಗಿ 21 ವರ್ಷ ಆಯಿತು.
22 ವರ್ಷ.
ಹ್ಞೂ, ಇದು 22ಕ್ಕೆ ಬಂದಿದ್ದು. ಈಗ ಈ ಜಮೀನು 160, 160, 160ನೇ ಸರ್ವೆ ನಂಬರು, 2 ಎಕರೆ 37 ಗುಂಟೆ ಜಮೀನಿದೆ. ಮೇಲ್ಕೆಲ್ಲ ನಾವೇ ಇದ್ದೀವಿ. ಇದು ರಾಮಕೃಷ್ಣಪ್ಪ ಅನ್ನೋನಿಗೆ 80, 78, 78ರಲ್ಲಿ ಮಂಜೂರಾಗಿದೆ.
70.
ಎಲ್ರಿಗೂ ಮಂಜೂರಾಗಿದೆ ಇಲ್ಲೆಲ್ಲ.
Not only ಅವಾಗ ಇವ್ರಿಗೂ.
ಸುಮಾರು ಒಂದು 20 ಜನಕ್ಕೆ ಮಂಜೂರಾಗಿದೆ.
ಮೂಲತಃ ನೀವು ಯಾವ ಕ್ಯಾಸ್ಟ್ನವರು?
ಒಕ್ಕಲಿಗರು.
ನಾವು ಒಕ್ಕಲಿಗ.
ಒಕ್ಕಲಿಗರು.
ಹೌದು.
ಅವ್ರು ಯಾವ ಕ್ಯಾಸ್ಟ್ನವರು?
SC.
S.
S, okay, ಹೇಳಿ, ಮುಂದುವರಿಸಿ.
ಇಲ್ಲಿ ಎಲ್ರಿಗೂ ಮುಂಜೂರು ನೋಡಿ, ಅದೊಬ್ಬರು ಕೋತ್ಲಾಪನಿಗಂತ ಆಗಿತ್ತು, ಅಲ್ಲಿ ಎಲ್ಲ ಆಗಿತ್ತು.
ಅದು ಬೇಡ, ಅದು ಇದು ವಿಷಯ ಮಾತಾಡ.
ಇಲ್ಲಿ ಇವ್ರಿಗೂ ಮಂಜೂರಾಗಿತ್ತು.
ಹ್ಞೂ.
ಇದು ಏನಾಗಿತ್ತು, ಇದು ಅವರೇ ಮಾಡ್ತಿದ್ದ, ಯಾರು? ರಾಮಕೃಷ್ಣಪ್ಪ ಮೊದಲು. ಇವರ ಪೈಕಿ ಒಬ್ಬನು ಇವ್ರ ಸಂಬಂಧಿ ಮುನಿಯಪ್ಪ ಅಂತ, ಅವರವರೇನೋ ಜೊತೆಯಲ್ಲಿದ್ದರು ಅಂತ ಕಾಣಿಸ್ತದೆ ಅಂಡರ್ಸ್ಟ್ಯಾಂಡಿಂಗು.
ಅವ್ರ ಅಂಡರ್ಸ್ಟ್ಯಾಂಡಿಂಗ್. ಸರ್, ಅವ್ರು ಮಾತಾಡ್ತಾರೆ ಒಂದು ನಿಮಿಷ.
ಆಮೇಲೆ ಇವನು ಸಹ 96ರಲ್ಲೇನೋ, ಇವರು 95ರಲ್ಲಿ 96ರಲ್ಲಿ ಅವರವರೇನೋ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಜಮೀನು ಮನೆಗಳೇನು ವಿಭಾಗ, ಇದು ಮನೆಗಳು ವಿಭಾಗ ಮಾಡ್ಕೊಂಡಿದ್ದಾರೆ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಅವ್ರವ್ರ ಅವರೇನೋ ಸಂಬಂಧ ಅವ್ರಿಗಿತ್ತು.
ಅವ್ರಿಗೂ ಅವ್ರಿಗೇನು ಸರ್ ಸಂಬಂಧ?
ದತ್ತು ಮಗ ಅಂತ ಹೇಳ್ತಾರೆ. ಅವ್ನು ಸಾಕೊಂಡಿದ್ದ, ಅವ್ನಿಗೆ ಮಕ್ಕಳಿರಲಿಲ್ಲ, ಗಂಡು ಮಕ್ಕಳು, ಇವನು ಸಾಕೊಂಡಿದ್ದ ಅಂತ ಹೇಳೋದು ಅವಾಗಿನವರು, ಜೊತೆಯಲ್ಲಿದ್ದರು ಅಂತ.
96.
ಆಮೇಲೆ ಅವನಿತ್ತು, ಅವನು ಏನೋ ಮಾಡ್ಕೊಂಡು ನಮ್ಗೆ ಗೊತ್ತಾಗಲಿಲ್ಲ ಅವೆಲ್ಲ. ಕೋರ್ಟ್ ಮಧ್ಯೆ ಅವನು ಮಾರ್ತೀನಿ ಅಂತ ಇವನು ಮಾಡ್ದ. ನಾವೇನು ಸುಮ್ಮನೆ ಇದ್ವಿ. ಯಾರೋ ಬೇರೆಯವರಿಗೆ ಮಾರೋಕ್ಕೆ, ನರಸಿಂಹರೆಡ್ಡಿ ಅನ್ನೋ ಮಾರೋಕ್ಕೆ ಅಗ್ರಿಮೆಂಟ್ ಮಾಡಿದ್ದ. ಮಾಡಿಬಿಟ್ಟು ಅವ್ರು ನರಸಿಂಹರೆಡ್ಡಿ ಅನ್ನೋರು ಪರ್ಮಿಷನ್ ತಂದರೆ ತಗೋತೀನಿ ಅಂತೇಳಿ ಅವರವರೆಲ್ಲ ಹೋಗಿ ಪರ್ಮಿಷನ್ ತೊಗೊಂಡು ಬಂದರು. ಯಾರು? ನರಸಿಂಹರೆಡ್ಡಿನೂ ಈ ಮುನಿಯಪ್ಪ. ಖಾತೆ ಆಗಿತ್ತಲ್ಲ ಮುನಿಯಪ್ಪನಿಗೆ. 96 ವಯಸ್ಸು ಎಷ್ಟು ಒಬ್ಬದು?
368.
368 ಅಂತ ವಯಸ್ಸಲ್ಲಿ ಅವ್ನು ಕನ್ಫರ್ಮ್ ಆಗಿತ್ತು, ಕಾಂಪ್ರಮೈಸ್ ಡಿಗ್ರಿ ಆಗಿತ್ತು. ಅವ್ನು ಮಾಡ್ಕೊಂಡ್ರೆ ಅವ್ನು ತಗೊಳ್ಳಿಲ್ಲ, ಅವ್ನು ದುಡ್ಡು ಜಾಸ್ತಿ ಕೊಡಬೇಕು ಅಂತ ಅಂದ ಇವನು. ಯಾರು? ಜಮೀನ್ದಾರ. ಅವ್ನು 8 ಲಕ್ಷಕ್ಕಿದ್ದ. ಆಮೇಲೆ ನಾವು 12 ಲಕ್ಷಕ್ಕೆ ಮಾತಾಡಿದೆ, ರಿಜಿಸ್ಟರ್ ಮಾಡಿಸ್ಕೊಂಡೆ. ಯಾವಾಗ? ನಾನು ಡಾಕ್ಯುಮೆಂಟ್ಸ್ ನೋಡಿದೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಅನುಮತಿ ಕೊಟ್ಟಿದ್ದರು, ಕನ್ಫರ್ಮ್ ಮಾಡ್ಕೊಂಬಂದಲ್ಲೆಲ್ಲ ಹೋಗಿ. ಸರಿ, 2010ರಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡೆ. ರಿಜಿಸ್ಟರ್ ಮಾಡಿಸ್ಕೊಂಡ ದಿವಸನೇ ಸ್ಟಾರ್ಟ್ ಆಗಿಬಿಡ್ತು ಗಲಾಟೆ. ಅಲ್ಲಿವರೆಗೂ ಏನಿರಲಿಲ್ಲ. ಮುನಿಯಪ್ಪನ ಹೆಸರಿನಲ್ಲಿ 16 ವರ್ಷ ಇತ್ತು, 16-17 ವರ್ಷ ಏನಿಲ್ಲ, ಒಂದು ಪಿಟಿಷನ್ ಇಲ್ಲ, ಒಂದು ಕೋರ್ಟ್ ಇಲ್ಲ, ಒಂದು ಕೇಸ್ ಇಲ್ಲ. ದುಡ್ಡು ಬಂತ ಟ್ರಾನ್ಸಾಕ್ಷನ್ ಬಂದ ತಕ್ಷಣ ನನ್ನ ಮೇಲೆ ಇಮಿಡಿಯೇಟ್ AC ಹತ್ರ ಸ್ಟೇ ಮಾಡಿಸಿದ್ರು, ಖಾತೆ ಮಾಡ್ದಂಗೆ ಮಾಡಿದ್ರು, ಕೋರ್ಟ್ಗೆ ಹಾಕಿದರು. ಕೋರ್ಟ್ಗೆ ಹಾಕಿದ ಮೇಲೆ 96 ಅದ್ರ ಮೇಲೆ ಅಪೀಲ್ ಹೋದರು ಅವರು, ರಾಮಕೃಷ್ಣಪ್ಪ ಇದ್ದರು. ಅಲ್ಲಿ ಕನ್ಫರ್ಮ್ ಆಯಿತು. ಅದ್ರ ಮೇಲೆ ಅವರು ಅಪೀಲ್ ಹೋದರು. ಇದು ಹೇಳ್ಬಿಡ್ತೀನಿ ಕೇಳಿ. ಅಲ್ಲಿ ಅವರಿಗೆ ಡಿಕ್ರಿ ಮಾಡಿದ್ರು.
RA 55.
ನಾವು ಅವ್ರು RA 55 ಅವ್ರು ಮಾಡಿರೋ ತಪ್ಪು ಅಂತ ಹೈಕೋರ್ಟ್ಗೆ ಹೋದೆ. ಹೈಕೋರ್ಟಲ್ಲಿ ಇದೆಲ್ಲ ಹೊಡೆದಾಕಿದ್ರು. ಕೆಳಗಡೆ ಕೋರ್ಟ್ ಮಾಡಿರೋ ಸರಿ, ಅವ್ನು ಯಾರು ಮುನಿಯಪ್ಪನಿಗೆ ಮಾಡಿರೋ ಸರಿಯಾಗಿದೆ, ಅದು ಕನ್ಫರ್ಮ್ ಮಾಡಿದ್ರು.
Muniyappa Rajaratnam confirm ಮಾಡಿ, ಸೇಲ್ ಡೀಡು ಕನ್ಫರ್ಮ್ ಮಾಡ್ತು
ಸೇಲ್ ಡೀಡು ಕನ್ಫರ್ಮ್ ಆಯಿತು. ಅಲ್ಲಿಂದ ಬರೋಷ್ಟೊತ್ತಿಗೆ ಏನು ಮಾಡಿದ್ರು ಯಮ್ಮ, ಅದಕ್ಕೆ ಮೊದಲು AC ಹತ್ರ ಒಂದು ಅಪೀಲ್ ಹಾಕಿದ್ರು.
ಹೈಕೋರ್ಟ್.
AC ಸಾಹೇಬರು ಎಲ್ಲ ವಿಚಾರಣೆ ಮಾಡಿ ಡಾಕ್ಯುಮೆಂಟ್ಸ್ ನೋಡಿರಲಿಲ್ಲ ಅವರು, ಅನುಮತಿ ಅದೆಲ್ಲ. ಅದಕ್ಕೆ ಅವರು ಒಂದು ಆರ್ಡರ್ಸ್ ಮಾಡಿದ್ರು. ಆರ್ಡರ್ಸ್ ಮಾಡಿದ ತಕ್ಷಣ ಹೋಗಿ ಇದೆಲ್ಲ ಮಾಡಿ ಈ ಥರ ಅನುಮತಿ ತಂದಿದ್ವಿ, ಮಾಡಿದ್ವಿ ಅಂತ ಅವ್ರು ಅದನ್ನು ತಿದ್ದುಪಡಿ ಮಾಡಿ ಮತ್ತೆ ಮಾಡಿದ್ರು.
ಅದಾದ ಮೇಲೆ ಅಲ್ಲಿಗೆ ನಿಂತಿತ್ತು ಅದು. ಈಕೆ ಮೊನ್ನೆ ಈ ರೀಸೆಂಟಾಗಿ ಒಂದು ವರ್ಷಕ್ಕಿಂದೆ ಸಂತೋಷ್ ಕುಮಾರ್ ಇದ್ದಾಗ PDCL ಬರ್ತದೆ ಅಂತ ಮೊದಲೇ ಇತ್ತು, 15/4ರಿಂದ ನಡೀತಾ ಇತ್ತು ಕೇಸದು. PDCL ಬರ್ತದೆ ಅಂತ ಹಾಕಿದರು. ನಾವು ಅವ್ರಿಗೆ ಕನ್ಫರ್ಮ್ ಮಾಡಿದ್ವಿ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೆ ನಾನು, ಅನುಮತಿ ಪತ್ರ ಎಲ್ಲ ಕೊಟ್ಟಿದ್ದೆ. ಕೊಟ್ಟಿದ್ರು ಅವರು ಕನ್ಸಿಡರ್ ಮಾಡಲಿಲ್ಲ, ನೋಡಲಿಲ್ಲ, ಬರ್ತದೆ ಅಂತ ಮಾಡಿದ್ರು, ಬರ್ತದೆ ಅಂತ ಮಾಡಿದ್ರು.
ನೋಡಿ PDCL ಬರುತ್ತೆ ಅಂತ ಮಾಡಿ
ನಾನು ಆಮೇಲೆ DC ಹತ್ರ ಬಂದೆ, ಅನುಮತಿ ಕೊಟ್ಟರು. ಅವರು DC ಅವ್ರು ಕನ್ಫರ್ಮ್ ಮಾಡಿಕೊಂಡ್ರು, ಅನುಮತಿ ಕೊಟ್ಟರು ನಿಜ ಸುಳ್ಳು ಅಂತ.
ಒಂದು ಹೈಕೋರ್ಟ್ ಆರ್ಡರ್ ನೋಡಿ.
ಹೈಕೋರ್ಟ್ ಆರ್ಡರ್ಸ್ ಎಲ್ಲ ಮಾಡಿ ನಮ್ಗೆ ಕನ್ಫರ್ಮ್ ಮಾಡಿ PDCL ಬರಲ್ಲ ಅಂತ ಮಾಡಿದ್ರು. ಅದ್ರ ಮೇಲೆ ಈ ನಮ್ಮ ಹೆಸರಲ್ಲಿ ಖಾತೆ ಪಹಣಿ ಇದೆ, ಇಷ್ಟೇ.
ಓಕೆ ಸರ್, ಓಕೆ. ಈಗ ಮುನಿಯಪ್ಪನವ್ರ ಹತ್ರ ನಿಮ್ಮಪ್ಪ ಹೆಸರು ಮುನಿಯಪ್ಪ ಮುನ್ಶಾಮಪ್ಪ.
ಮುನ್ಶ್ಯಾಮಪ್ಪ, ಮುನಿಯಪ್ಪ ಮುನ್ಶ್ಯಾಮಪ್ಪ ನುಗ್ತಳ್ಳಿ.
ಯಾವ ಊರು ನಿಮ್ಮದು? ನುಗ್ತಳ್ಳಿ. ಈಗ ಈ ಸಮಸ್ಯೆ ಬಗ್ಗೆ ಏನು, ಯಾವ ರೀತಿ ಬಂದಿರೋ ಸಮಸ್ಯೆ
ಸರ್, ಇದು ಅವ್ರಿಗೆ ಗಂಡು ಮಕ್ಳು ಇರಲ್ಲ, ಇವ್ರಿಗೆ ರಾಮಕೃಷ್ಣಪ್ಪನವ್ರಿಗೆ.
ಯಾರಿಗೆ? ಓಕೆ.
ನಾನು ಜೊತೆಯಲ್ಲಿ
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಈ ಕಡೆ
ಮಾಡ್ಕೊಂಡಿದ್ದೆ,
ಹ್ಞೂ
ನಮ್ಮ ಕಡೆ.
ಅವನ್ನ ಮದುವೆ ಮಾಡಿದ್ದು ನಾನು ಅವ್ರಿಗೆ.
ಹ್ಞೂ
ಇಲ್ಲ, ಅವನ ಗಂಡನ ಇಲ್ಲೇ ಮಾಡ್ಕೊಂಡಿದ್ದೆ, ಊಟ ಹಾಕಿ ಸಾಕಿದ್ದು ನಾನೇ.
ಹ್ಞೂ
ಆಮೇಲೆ ಏನಾಯ್ತು, ಇಲ್ಲೇ ಇದ್ನು ನನಗೆ. ಆಮೇಲೆ ಚಿಕ್ಕಮ್ಮ ಆಯಿತು, ಇವಳು ದೊಡ್ಡವಳಲ್ಲ, ಬೇರೆ ಆದ್ಲು. ನಂಗೆ ಜಮೀನು ದತ್ತು ಮಗನಂತ ಬರ್ಸ್ಕೊಂಡು ಮಿಕ್ಕ ಆಯಮ್ಮನಿಗೆ ಮನೆ ಎಲ್ಲ ಬಿಟ್ಕೊಟ್ಟು ನಾವು ಹುಡುಗಿ ಆದ್ಲು.
ಎಷ್ಟು ಎಕರೆ ಬರ್ಸ್ಕೊಂಡಿದ್ದು?
2 ಎಕರೆ 2 ಎಕರೆ 39 ಗುಂಟೆ.
ಸೊ 2 ಈಗ ಅವ್ರ ಸಂಸಾರ ಎಲ್ಲ ನೀವೇ ನೋಡ್ತಾ ಇದ್ದೀರಾ?
ಮೊದಲು ನೋಡ್ತಾ ಇದ್ದೀನಿ, ಇವಾಗ ಬೇರೆಯವ್ರಿಗೆ.
ಇವಾಗ ಬೇರೆ ಹೋಗಿದ್ದೀರಾ.
ಹಾಂ,
ಮತ್ತು ಈಗ ಜಮೀನೆಲ್ಲ ತಗೊಂಡು ಇದು ಮಾಡಿಬಿಟ್ಟಿದ್ದೀರಲ್ಲ, ಮತ್ತು ಅವರ ಪರಿಸ್ಥಿತಿ ಏನು?
ನಮ್ಗೆ ಗೊತ್ತಿಲ್ಲ ಸರ್, ಬೇರೆ ಬಿಟ್ಬಿಟ್ಟಿದ್ವಿ ನಾವು, ಬೇರೆ ಕಳ್ಕೊಂಡಿದ್ವಿ, ಬೇರೆ ಪರ್ಮಿಷನ್ ತಂದು ಕಳ್ಕೊಂಡಿದ್ವಿ.
ಹ್ಞೂ ಹ್ಞೂ
ಅವ್ರ ಇಷ್ಟ, ಏನಾದ್ರು ಮಾಡ್ಕೊಂಡಿದ್ವಿ.
ಸರ್ ಈಗ ಸರ್ ಒಂದು ನಿಮಿಷ, ದತ್ತುಪುತ್ರ ಅಂತ ಕನ್ವರ್ಟ್ ಮಾಡಿದ್ರೆ ಗಂಡು ಮಕ್ಳಿಲ್ಲ ಅಂತ ನೀವು ಹೇಳ್ತಿದ್ರಿ.
ನಿಮ್ಮದು
ಹಾಂ,
ಆ ಮಕ್ಕಳು ಸಣ್ಣ ಮಕ್ಳಿದ್ರು ಅಂತ ನೀವೇ ಹೇಳ್ತಿದ್ರಿ. ದತ್ತು ಮಕ್ಳಿಲ್ಲ ಹೆಂಗೆ ಬರ್ಸ್ಕೊಂಡ್ರಿ ನೀವು? ಎಲ್ಲಿ ಬರ್ಸ್ಕೊಂಡ್ರಿ ಅವ್ರ ಹತ್ರ?
ಇದು ಕೋರ್ಟಲ್ಲೇ, ಇದು ಸುಪ್ರೀಂ ಕೋರ್ಟ್.
ಎಲ್ಲಿ ಯಾರು ಬಂದಿದ್ರು ನಿಮ್ಮ ಜೊತೆ?
ಯಾವ ತಂದೆ ತಾಯಿ ಇಬ್ಬರು ಬಂದಿದ್ರು.
ತಾಯಿ ಇಲ್ಲೇ ಇದ್ದಾರೆ, ಅವ್ರು ಬಂದಿಲ್ಲ ಅಂತ ಕನ್ವರ್ಟ್ ಮಾಡ್ತಿದ್ರಲ್ಲ, ನಿಮ್ಮ ಮುಂದೆನೇ ಇದ್ದಾರಲ್ಲ, ಪೇಪರಲ್ಲಿ ಇದೆ ಸರ್.
ಇಲ್ಲ, ಅಲ್ಲಿ ಪೇಪರಲ್ಲಿ ಐತೆ ನೋಡಿ ಸರ್, ಸೈನ್ ಹಾಕಿದ್ರು.
ಯಾರ್ಯಾರು ಹೋಗಿದ್ದು ಅವತ್ತು? ಯಾರ್ಯಾರು ಇದ್ರು ನಿಮ್ಮ ಜೊತೆ?
ನಮ್ಮ ಇದು ಲಾಯರ್ಗಳಿದ್ರು ನಮ್ಮ ಜೊತೆ ಇದ್ದಾರೆ.
ಯಾರು ಲಾಯರ್ ಅಂದರೆ ಯಾರು?
ನಮ್ಮ ಸರ್, ಅವ್ರು ಮರ್ತೋಗಿದ್ವಿ, ಹೇಳ್ತೀವಿ, ಮರ್ತಿದ್ದೀವಿ ನಾವು
ಯಾರ ಹೆಸರು ಹೇಳಿ, ಬಂದಿದ್ದವ್ರ ಹೆಸರು ಹೇಳಿ.
ಇರಲಿ ಇರಲಿ ಹೇಳಿ ಹೇಳಿ.
ಲಾಯರ್ಗಳ ಹೆಸರು ಮರ್ತಿದ್ವಿ, 20 ವರ್ಷ ಮೇಲೆ ಆಯಿತು.
ಹಾಂ, 20 ವರ್ಷ ಮೇಲೆ ಆಯಿತು. ಆದ್ರೂ ನೀವು
ಅವ್ರ ಸಂಸಾರಕ್ಕೆ ಆಗಲೂ ದುಡ್ಡು ಕೊಟ್ಟಿದ್ದೀನಿ.
ಅಲ್ಲ ಸರ್, ಈಗ 20 ವರ್ಷ ಆದ್ರೂ ಮರ್ತಿದ್ದೀರಿ ನೀವು ಹೇಳ್ತಿದ್ದೀರಿ.
ಹಾಂ ಹಾಂ
ಜಮೀನು ತಗೊಂಡಿರೋದು ಕೊಟ್ಟಿರೋದು ಮರ್ತಿಲ್ಲ, ನಿಮ್ಮ ಜೊತೆ ಬಂದ ಲಾಯರ್ನ ಮರ್ತೋಗಿದ್ದೀರಾ?
ಹ್ಞೂ ಈಗ ಹೇಳ್ತೀವಿ, ಮರ್ತಾಗಿದ್ದೀವಿ, ಜಸ್ಟ್ ಮರ್ತಾಗಿದ್ವಿ, ಹೇಳ್ತೀವಿ ನಾವು.
ಹ್ಞೂ,
ಇಂಥ ಲಾಯರ್ಗಳು ಬಂದಿದ್ರು ಅಂತ ಅಬ್ಬಾಸ್ ಹೇಳ್ತೀವಿ.
ಜಸ್ಟ್ ಇವಾಗ ಮರ್ತೋಗಿದ್ರೆ ಮತ್ತೆ ಹೇಳ್ತೀರಿ.
ಹ್ಞೂ ಹ್ಞೂ
ಹಾಂ, ಮತ್ತು ಎಲ್ಲಿ ನಿಮ್ಗೆ ಏನು ಬರ್ಕೊಟ್ಟಿದ್ದಾರೆ ಅವತ್ತವರು? ಕೋರ್ಟಲ್ಲಿ ಎಲ್ಲಿ ಯಾವ ಕೋರ್ಟ್ಗೆ ಹೋಗಿದ್ದೀರಿ ನೀವು?
ಸುಪ್ರೀಂ ಇದು ಮುನ್ಸಿಪಲ್ ಕೋರ್ಟಲ್ಲಿ ನಮ್ಮ ಇದರ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದಲ್ಲ. ಜಡ್ಜ್ ಮುಂದೆ ನೀವು ನಿಂತಿದ್ದೀರಾ?
ಹಾಂ, ನಿಂತಿದ್ವಿ.
ಯಾರು ನಿಮ್ಮ ಜೊತೆ ಯಾರು ನಿಂತಿದ್ರು?
ಅವ್ರ ತಂದೆ ತಾಯಿ ಇಬ್ಬರು ಅಪ್ಪಾಜಿ.
ಹಾಂ, ಏನು ಹೇಳಿಕೆ ಕೊಟ್ಟರು ಅವತ್ತು?
ಅವರು ದತ್ತು ಮಗನಿಗೆ ಜಮೀನು ಬರ್ಕೊಡ್ತಾ ಇದ್ರಿ ಅಂತ ಹೇಳ್ಕೆ ಕೊಟ್ಟರು.
ಹಾಂ,
ಜಡ್ಜ್ ಆಮೇಲೆ ಬರ್ಕೊಟ್ಟರು.
ಬರ್ಕೊಟ್ಟಿದ್ರಾ? ತದನಂತರ ನೀವು ಯಾರಿಗೆ ಮಾರಿದ್ರಿ ಜಮೀನನ್ನ?
ರಾಜರತ್ನ ಪರ್ಮಿಷನ್ ತಂದು
ಎಷ್ಟಿಗೆ? ಎಲ್ಲಿ ಪರ್ಮಿಷನ್ ಅಂದರೆ ಯಾರು ಕೊಟ್ಟರು ನಿಮಗೆ?
ಸರ್ಕಾರದಿಂದ, ಇದು ಬೆಂಗಳೂರು ಸರ್ಕಾರ ವಿಧಾನಸೌಧದಿಂದ.
ಸರ್ಕಾರ ಅಂತಂದರೆ ಎಲ್ಲಿ ಹೋಗಿದ್ರಿ ಸರ್ಕಾರದ ಅಂತಂದರೆ? ವಿಧಾನಸೌಧ ನೀವೇ ಒಬ್ಬರೇ ಹೋಗಿದ್ರಾ?
ನಾವು ಬೇರೆ ನಾವು ಒಬ್ಬರೇ ಹೋಗ್ತದೆ, ನಮ್ಗೆ ಬೇಕಾದನ್ನು ಕರ್ಕೊಂಡು ಹೋಗಿರ್ತೀವಿ.
ಹ್ಞೂ, ತೊಗೊಂಬಂದಿದ್ರಾ?
ಹ್ಞೂ ಹ್ಞೂ
ಸರಿ, ಈಗ ನೀವು ತಗೊಂಬಂದ್ರಲ್ಲ ದತ್ತುಪುತ್ರ ಅಂತಂದ್ಮೇಲೆ ದತ್ತುಪುತ್ರನ ಒಂದು ಕರ್ತವ್ಯಗಳಂತ ಇರುತ್ತಲ್ವಾ, ಏನೇನು ಮಾಡಿದ್ದೀರಾ ಅವ್ರಿಗೆ ನೀವು?
ಹ್ಞೂ. ಅವ್ರಿಗೆ ಬೇಕಾದೊಬ್ರು ನಾನು ಮದುವೆ ಆದ್ನೆ, ಅವ್ರು ಬೇರೆ ಇಲ್ಲಿ ಬಿಟ್ಟು ಬಿಟ್ಟು ನಾನು ಮದುವೆ ಆದ್ನೆ ಬೇರೆ ಹೋದ್ನೆ, ಅವ್ರವ್ರು
ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇರೋಕ್ಕಾಗಲ್ಲ ಬೇರೆ ಹೋದ್ನೆ.
ಅಲ್ಲ, ಯಾಕೆ ಅಂತಂದರೆ ನಿಮ್ಮ ತಂದೆಯವ್ರ ಹೆಸರು ಮುನ್ಶಾಮಪ್ಪ, ಅವ್ರ ಹೆಸರು ಬಂದ್ಬಿಟ್ಟು ರಾಮಕೃಷ್ಣಪ್ಪ.
ಹ್ಞೂ ಹ್ಞೂ. ಮುನ್ಷಾಮಪ್ಪ, ರಾಮಕೃಷ್ಣಪ್ಪ. ಹ್ಞೂ
ಅವ್ರಿಗೂ ನಿಮಗೆ ಯಾವ ರೀತಿ ಸಂಬಂಧ? ಒಂದೇ ಕ್ಯಾಸ್ಟಾ?
ಹ್ಞೂ, ಒಂದಕ್ಕೆ ಅಷ್ಟೆ.
ಯಾವ ರೀತಿ ಸಂಬಂಧ?
ಇಲ್ಲೇ ಓಡಾಡ್ತಾ ಇದ್ನೆ, ಅಲ್ಲೇ ಮಾಡ್ಕೊಂಡಿದ್ರು. ನಮ್ಮ ಕಾರ್ ಜನ ಅಣ್ಣ ತಮ್ಮಂದರು, ನಮ್ಗೆ ಜಾಗ ಇರಲ್ಲ, ಇಲ್ಲೇ ಇದ್ನೆ.
ಹ್ಞೂ.
ಅವರು ಕಷ್ಟ ಸುಖ.
ಈಗ ನಿಮ್ಮ ತಂದೆಯವರ ಆಸ್ತಿಯಲ್ಲಿ ನಿಮ್ಗೆ ಪಾಲಿದೆಯಾ?
ಹಾಂ, ಇಲ್ಲ, ಇನ್ನೂ ಇಲ್ಲ ಸರ್.
ನಿಮ್ಮ ತಂದೆಯವರ ಆಸ್ತಿಯಲ್ಲಿ ಎಷ್ಟಿದೆ ನಿಮ್ಮ ತಂದೆಯವ್ರಿಗೆ?
2 ಎಕರೆ ಇದೆ, 6 ಜನ.
2 ಎಕರೆ, 6 ಜನ ನೀವು.
ಹ್ಞೂ ಹ್ಞೂ
ಸೊ ಇವರು ದತ್ತಕ್ಕೆ ತಗೊಂಡ್ಮೇಲೆ ನೀವು ಇವರ ಒಂದು ಜಮೀನನ್ನ ಬೇರೆಯವ್ರಿಗೆ ಮಾರ್ಬಿಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ.
ಮಾರಬೇಕು ಅಂತ ಅವಶ್ಯಕತೆ ಏನು ಬಂತು?
ಬೇರೆ ಕಡೆ ಜಮೀನು ಸಿಗ್ತಾಯಿತ್ತು, ತಗೊಂಡು.
ಬೇರೆ ಕಡೆ ತಗೊಂಡಿದ್ದೀರಿ ಈಗ ನೀವು?
ಹ್ಞೂ. ಬೇರೆ ಕಡೆ ಸಿಕ್ಕಿಂದ ಇನ್ನೂ ಕನ್ವರ್ಟ್ ಮಾಡಿಲ್ಲ, ತಗೋಬೇಕು.
ಅಲ್ಲ, ಈಗ ಮಾರಿ ಎಷ್ಟು ವರ್ಷ ಆಯಿತು?
ಹ್ಞೂ ಸರ್, ಅದು 20 ವರ್ಷ ಮೇಲೆ ಆಯಿತು.
20 ವರ್ಷದಿಂದ 20 ವರ್ಷ ಯಾವ ರೀತಿ ನಿಮಗೆ ಪರ್ಮಿಷನ್ ಕೊಟ್ಟಿರೋದು?
ಹ್ಞೂ. ಸರ್ಕಾರದಿಂದ ಅನುಮತಿ, ಬೇರೆ ಕಡೆ ಜಮೀನು ಕೊಡ್ತೀವಿ ಅಂತ ಪರ್ಮಿಷನ್ ತಗೊಳ್ಳಿ.
ಎಸ್, ಅವಾಗ ನೀವು ಸರ್ಕಾರಕ್ಕೆ ಯಾವ ರೀತಿ ನಾವು ಈ ಥರ ಬೇರೆ ಕಡೆ ಜಮೀನು ತಗೊಂಡಿದ್ದೀವಿ ಅಂತ ಪ್ರೂಫ್ ತೋರಿಸಿದ್ರೆ ತಾನೇ ಅವ್ರ ಹೆಸರಿಗೆ ನೀವು ದುಡ್ಡು ಕೊಡಬೇಕಾಗಿರೋದು.
ಹ್ಞೂ ಹ್ಞೂ, ಹೌದು ಸರ್.
ನೀವು ತಗೊಂಡು
ಅಲ್ಲ, ಅದು ಇದು ಹೊಸ ಬಂದಿದೆ ಆರ್ಡ್ರು,
ಹ್ಞೂ.
ನೀವು ಬಿಡಿ ಬಿಡಿ.
ಬರಲಿರಲಿಲ್ಲ.
ಮೊದಲು ಕೇಳಿಲ್ಲ,
ಸೊ ಇವಾಗ ನೀವು ಬೇರೆ ಕಡೆ ಜಮೀನು ಎಲ್ಲಿ ತಗೊಂಡಿದ್ದೀರಿ?
ಇನ್ನು ತಗೋಬೇಕು ಸರ್, ಇನ್ನು ತಗೊಂಡು.
ಈಗ ದುಡ್ಡಲ್ಲಿ ಇದೆಯಾ?
ಹಾಂ, ಇದು ಸ್ವಲ್ಪ ಖರ್ಚು ಮಾಡ್ಕೊಂಡಿದ್ವಿ, ನಮಗೆ ಮದುವೆ ಮನೆ ಎಲ್ಲ ಕಟ್ಕೊಂಡಿದ್ವಿ.
ದುಡ್ಡಿದೆಯಾ? ಹ್ಞೂ.
ಹ್ಞೂ.
ಅವ್ರಿಗೆ ಈ ಒಂದು ಜಮೀನಲ್ಲಿ ಬಂದಿರತಕ್ಕಂಥ ದುಡ್ಡು ಅವ್ರಿಗೇನು ಕೊಟ್ಟಿಲ್ವ ರಾಮಕೃಷ್ಣಪ್ಪ ಅವ್ರಿಗೆ?
ಹಾಂ, ಕೊಟ್ಟಿದ್ದೀವಿ ಸರ್, ಸಂಸಾರ ಕೊಟ್ಟಿದ್ದೀವಿ, ಒಂದು 5-6 ಲಕ್ಷ ಕೊಟ್ಟಿದ್ದೀವಿ ಆ ಕಾಲದಲ್ಲಿ, ಅಷ್ಟಿತ್ತು.
ಎಷ್ಟು ಕೊಟ್ಟಿದ್ದೀರಿ? ಆ ಕಾಲದಲ್ಲಿ 5-6 ಲಕ್ಷ ಕೊಟ್ಟು ಇನ್ನು ಮಾರಿರೋದು ಎಷ್ಟಿಗೆ?
ಹ್ಞೂ ಹ್ಞೂ. ಹಾಂ, ಆವಾಗ ಕಡಿಮೆ ರೇಟ್ ಸರ್, ಎಲ್ಲ ಇದ್ದಿದ್ದು 10 ಲಕ್ಷಕ್ಕೆ.
ಮಾರಿರೋದು ಎಷ್ಟಿಗೆ? ಅದೇ ಎಷ್ಟಿಗೆ?
ಹ್ಞೂ,
10 ಲಕ್ಷಕ್ಕೆ. ಓಕೆ.
ಅಷ್ಟೇ ಇದ್ದಿದ್ದು, ಅಷ್ಟೇ ಆ ರೇಟ್ ಇದ್ದಿದ್ದು.
ಸರ್ ಬಂದಿದ್ದಾರೆ.
ತಿಪ್ಪನಹಳ್ಳಿ.
ಈಗ ಬಂದಿರ್ತಕ್ಕ ಸಮಸ್ಯೆ ಏನು?
ಜಮೀನ್ಕ
ಹ್ಞೂ. ಏನು ಜಮೀನು ಅವ್ರದಂತೆ ಅದು?
ನಮ್ಮದು.
ಯಾಕೆ?
ಯಾಕೆ ಅಂದ್ರೆ ನಮ್ಮದು, ನಮ್ಮ ಗಂಡಂದು ನಮ್ಮದು.
ಓಕೆ, ನೀವು ದತ್ತುಪುತ್ರನಿಗೆ ಬಿಟ್ಕೊಟ್ಟಿರೋದಂತಲ್ವಾ?
ನಾ ಬಿಟ್ಟು ಕೊಟ್ಟಿಲ್ಲ,
ನಿಮ್ಮ ದತ್ತುಪುತ್ರ ಅಂತ ಇದಾರ ಯಾರಾದರೂ?
ಯಾರೂ ಇಲ್ಲ.
ಮುನಿಯಪ್ಪ ಅನ್ನೋರು ಯಾರು ಹಾಗಾದ್ರೆ?
ಮುನಿಯಪ್ಪ ಅನ್ನೋದು ನುಗ್ತಳ್ಳಿ.
ಮುಗುತಳ್ಳಿ. ಅದೇ ಅವ್ರಿಗೆ ಬಿಟ್ಕೊಟ್ಟಿರ್ತಕ್ಕಂಥ ಜಮೀನನ್ನ ರಾಜರತ್ನಮ್ಮ ಅವರು ಪರ್ಮಿಷನ್ ತಗೊಂಡಿದ್ದೀವಿ, ಮಾರಾಟ ಖರೀದಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ,
ಅದು ನಿಮ್ದಲ್ಲ ಜಮೀನು ಅಂತ.
ನಮ್ಮದೇ ಸಹ, ನಮ್ಮದೇ ಜಮೀನು, ನಮಗೆ ಗೌರ್ಮೆಂಟ್ ಕೊಟ್ಟಿರೋದು.
ಅದೇ ಆ ಜಮೀನು ಹೆಂಗ್ ಬಂತು ನಿಮಗೆ? ಸರಿ,
ಮುನಿಯಪ್ಪನಿಗೆ ಏನು ಸಂಬಂಧ ಅಂತ ಹೇಳಿ ನಾನು ಸರ್.
ಮತ್ತೀಗ ಅವ್ರಿಗೆ ಯಾಕೆ ಮಾರ್ಕೊಂಡ್ರಿ ನೀವು?
ನಾ ಮಾರಿಲ್ಲ.
ಹ್ಮ್.
ಏನು ಮಾರವ? ನಮ್ಗೇನು ಗಂಡು ಮಕ್ಳವ್ರೆ ಮಾರಕ್ಕ?
ಅವರು ದಾಖಲೆಗಳೆಲ್ಲ ತೋರಿಸ್ತಾ ಇದಾರಲ್ಲ ನಮಗೆ ಆಗಿದೆ ಅಂತ.
ನಾವು ಮಾರಿಲ್ಲ ಸರ್.
ನಿಮ್ಗೆ ಎಷ್ಟು ಜನಮ್ಮ ಮಕ್ಕಳು?
ಯಮನೊಬ್ಳೆ.
ಅವರು ಮುನಿಯಪ್ಪ ಅನ್ನೋರು?
ಸಂಬಂಧ ಇಲ್ಲ.
ಅವ್ರ ಸಂಬಂಧ ಇಲ್ಲ ನಮ್ಕ ಅವ್ರಕ.
ಅಲ್ಲ, ಈಗ ದತ್ತುಪುತ್ರ ಅಂತ ಹೇಳ್ತಾ ಇದ್ದಾರೆ, ಅವರು ಇವ್ರಿಗೆ ಮಾರಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಸರ್, ನಾವು ಮಾರಿಲ್ಲ.
ನೀವು ಅವ್ರು ಹೇಳ್ತಾ ಇದ್ದಾರೆ ಜಮೀನು ತಗೊಂತಾ ಇರ್ತಕ್ಕಂಥವ್ರು, ನೀವು ಕೋರ್ಟಲ್ಲಿ ಜಡ್ಜ್ ಮುಂದೆ ಹೋಗ್ಬಿಟ್ಟು ಇವರೇ ನಮ್ಮ ದತ್ತುಪುತ್ರ, ಇವ್ರಿಗೆ ನಾವು ಆಸ್ತಿನ ಬಿಟ್ಕೊಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ.
ಅದೆಲ್ಲ ಸುಳ್ಳು.
ನೀವು ಹೋಗಿಲ್ವಾ?
ನಾವು ಏನಕ್ಕೆ ಹೋಗಿದ್ವಿ?
ಹೋಗೇ ಇಲ್ವಾ ನೀವು?
ನಾವು ಹೋಗಿಲ್ಲ ಸರ್. ಹೋಗಿದ್ರೆ ಕೊಡು, ಡಾಕ್ಯುಮೆಂಟ್ ಕೊಡು.
ಡಾಕ್ಯುಮೆಂಟ್ಸ್ ತೋರಿಸ್ತಾ ಇದಾರೆ ಅವರು.
ಇವ್ರ ನೂರಾರು ತೋರಿಸ್ಬೋದು, ನಾವು ಹೋಗಿರೋದು ಬೇಕಲ್ಲ.
ಅವರು
ಹಾಂ, ನಾನು ನನ್ನ ಗಂಡ ಹೋಗಿರೋದು ಬೇಕಲ್ಲ.
ಅಂತಾದ್ರೆ ಅವ್ರು ಹೇಳ್ತಿರೋ ಸುಳ್ಳ?
ಇರೋದು ಹಾಂ ಸುಳ್ಳು ಹೇಳ್ತಾ ಇರೋದು, ನಮ್ಮ ಆಸ್ತಿ ಹೊಡ್ಕೊಂಡ ಕೇಳ್ತಾ ಇರೋದು.
ಅವ್ರು ಹೇಳ್ತಿರೋ ಸುಳ್ಳು.
ಮುನಿಯಪ್ಪ ಯಾರು?
ಮುನಪ್ಪ ಯಾರೋ ನಮಗೆ ಗೊತ್ತಿಲ್ಲ.
ಈಗ ಈ ನೀವು ಬೇರೆಯವ್ರಿಗೆ ಏನಾದ್ರು ಮಾರಕ್ಕೆ ಪ್ಲಾನ್ ಮಾಡ್ತಿದ್ದೀರಾ?
ಏನಿಲ್ಲ ಸ್ವಾಮಿ, ಏನಿಲ್ಲ.
ಸರಿ ಅಮ್ಮ, ನಿಮ್ಮ.